ನಮ್ಮೆಲ್ಲರ ನಾಯಕರು, ಈ ಕ್ಷೇತ್ರದ ಶಾಸಕರು, ಈ ನಾಡಿನ ಧೀಮಂತ ನಾಯಕರು, ಕಳೆದ 50 ವರ್ಷಗಳಿಂದ ಈ ರಾಜ್ಯದ ಅಭಿವೃದ್ಧಿಗೋಸ್ಕರ, ಸಮಾಜದ ಸೇವೆಗೋಸ್ಕರ, ದೀನದಲಿತರ, ಹಿಂದುಳಿದವರ, ಬಡವರ, ಮಹಿಳೆಯರ, ಯುವಕರ ಆಶಾಕಿರಣವಾಗಿ ಅನೇಕ ಯೋಜನೆಗಳನ್ನು ಕೊಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. 1978ರಲ್ಲಿ ಅವರು ರಾಜಕೀಯವನ್ನು ಪ್ರಾರಂಭ ಮಾಡಿ ತಾಲೂಕು ಅಭಿವೃದ್ಧಿಯ ಮಂಡಳಿಯ ಸದಸ್ಯರಾಗಿ, ಕ್ಷೇತ್ರದ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾಗಿ, ಪಶುಸಂಗೋಪನಾ ಸಚಿವರು, KSRTC ಸಚಿವರು, ಅನಂತರ ಉಪಮುಖ್ಯಮಂತ್ರಿಯಾಗಿ 2013ರಿಂದ 2ರಿಂದ 8ರಿಂದ ಈ ಕ್ಷೇತ್ರದ ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ 2013ರಿಂದ 18ರವರೆಗೆ ಈ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾಗಿ ಮತ್ತೆ ಬಾದಾಮಿ ಕ್ಷೇತ್ರದಿಂದ ಆಯ್ಕೆಯಾಗಿ ವಿರೋಧ ಪಕ್ಷದ ನಾಯಕರಾಗಿ ಮತ್ತೆ ಇದೇ ಕ್ಷೇತ್ರದಿಂದ 2023ರಿಂದ ಶಾಸಕರಾಗಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ತಮಗೆಲ್ಲ ತಿಳಿದಂತ ವಿಷಯ. ನಮಗೆ ಹಿಂಗೆಲ್ಲ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಟ್ಟಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ಬೋದು. ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಯುವ ಶಕ್ತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು. ಇದೆಲ್ಲ ಯಾರಿಗೆ ಕೊಡ್ತಕ್ಕಂಥದ್ದು? ಎಲ್ಲ ವರ್ಗದ ಎಲ್ಲ ಧರ್ಮದ ಜನರಿಗೆ, ಕಡು ಬಡವರಿಗೆ ಅನುಕೂಲ ಆಗ್ಲಿ, ಅವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಅವ್ರ ಜೀವನ ನಿರ್ವಹಣೆಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಯೋಜನೆಗಳು ತಂದ್ರು. ಇವತ್ತು ಜನರು ನೆಮ್ಮದಿಯಾಗಿದ್ದಾರೆ ಈ ರಾಜ್ಯದಲ್ಲಿ. ಇಂಥ ಸಂದರ್ಭದಲ್ಲಿ ಇವಾಗ ಸಿದ್ದರಾಮಯ್ಯನವ್ರನ್ನ ಕುಂದಿಸ್ತೇ ಹೋಗ್ಬಿಟ್ರೆ ಮುಂದಿನ ದಿನಗಳಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಪದೇ ಪದೇ ಈ ರಾಜ್ಯದಲ್ಲಿ ಬರುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿಕೊಂಡು ಇವತ್ತು ಅನೇಕ ಧರಣಿಗಳನ್ನ ಮಾಡ್ತಕ್ಕಂಥದ್ದು, ಅವ್ರ ಮೇಲೆ ಪಿತೂರಿಯನ್ನ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದನ್ನ ಕೇಂದ್ರ ಸರ್ಕಾರದವರು ರಾಜ್ಯಪಾಲರ ಒಂದು ರಾಜಭವನವನ್ನ ಉಪಯೋಗಿಸ್ಕೊಂಡು ಅದರ ಮುಖಾಂತರ ಇಲ್ಲಿ ಬಿಜೆಪಿಯ ಮುಖಂಡರುಗಳು ಕೆಲಸ ಮಾಡ್ತಾ ಇರ್ತಕ್ಕಂಥ ಬಗ್ಗೆ ನಾವು ಇವತ್ತು ಖಂಡಿಸಬೇಕು. ನಾವು ಈಗ 1917ರಲ್ಲಿ 646ನೇ ಕೆಸೆ ಸರ್ವೆ ನಂಬರ್ಲಿ 3 ಎಕರೆ 16 ಗುಂಟೆಯನ್ನು ಕ್ರಮಬದ್ಧವಾಗಿ ಮಲ್ಲಿಕಾರ್ಜುನ ಅವರು ತೆಗೆದುಕೊಂಡು ಅವರ ಸ್ವಂತ ತಂಗಿಗೆ ಅದನ್ನ ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು, ಅರಿಶಿನ ಕುಂಕುಮಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕ್ರಮಬದ್ಧವಾಗಿದೆ. ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ಲಿ, ಅವ್ರ ಮನೆತನದವ್ರಿಗೆ ಆಗ್ಲಿ, ಅದನ್ನ ಮೂಡಾದವರು ಅಕ್ವೈರ್ ಮಾಡ್ಕೊಂಡಿದ್ದಾಗ ಅವ್ರಿಗೆ ಯಾರಿಗೂ ಗಮನಕ್ಕೆ ಬಂದಿರಲಿಲ್ಲ. ಕ್ರಮೇಣ ಗಮನಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ಜಮೀನನ್ನ ನೀವು ಆಕ್ರಮಣ ಮಾಡ್ಕೊಂಡಿದ್ದೀರಿ, ನಿಮ್ ಕಾನೂನುಬದ್ಧವಾಗಿ ನೀವು ನಮ್ಗೆ ಏನು ಪರಿಹಾರವನ್ನು ಕೊಡಬೇಕು ಅದನ್ನು ಕೊಡಬೇಕು ಅಂತ ಹೇಳಿದಾಗ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಏನು ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಸರ್ಕಾರದಲ್ಲಿ 50-50ರ ಅನುದಾನ ಜಮೀನುದಾರರಿಗೆ 50 ನಿವೇಶನಗಳು ಹಾಗೂ ಮೂಡಕ್ಕೆ 50 ನಿವೇಶನಗಳು ಅಂತ ಹೇಳಿ ಆ 50-50 ಅಂತ ಏನು ಅನುಪಾತ ಇದೆಯೋ ಅದರ ಮೇಲೆ ಬಿಜೆಪಿಯವರೇ ಮಾಡಿದಂತಹದ್ದು, ಬೊಮ್ಮಾಯಿಯವ್ರ ಸರ್ಕಾರ ಮಾಡಿದಂತಹದ್ದು. ಅದರ ಮುಖಾಂತರ ಇವರಿಗೆ 50% ಕೊಟ್ಟು ಸಂಪೂರ್ಣವಾಗಿ ಕೊಟ್ಟಿಲ್ಲ. 50% ಸಂಪೂರ್ಣವಾಗಿ ಕೊಟ್ಟರೆ 34 ಸೈಟ್ಗಳನ್ನು ಕೊಡಬೇಕಾಗ್ತದೆ. ನಮಗೆ ಹಿಂಗೆಲ್ಲ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಟ್ಟಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ಬೋದು. ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಯುವ ಶಕ್ತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಇದೆಲ್ಲ ಯಾರಿಗೆ ಕೊಡ್ತಕ್ಕಂಥದ್ದು? ಎಲ್ಲ ವರ್ಗದ ಎಲ್ಲ ಧರ್ಮದ ಜನರಿಗೆ, ಕಡು ಬಡವರಿಗೆ ಅನುಕೂಲ ಆಗ್ಲಿ, ಅವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಅವ್ರ ಜೀವನ ನಿರ್ವಹಣೆಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಯೋಜನೆಗಳು ತಂದ್ರು. ಇವತ್ತು ಜನರು ನೆಮ್ಮದಿಯಾಗಿದ್ದಾರೆ ಈ ರಾಜ್ಯದಲ್ಲಿ. ಇಂಥ ಸಂದರ್ಭದಲ್ಲಿ ಇವಾಗ ಸಿದ್ದರಾಮಯ್ಯನವ್ರನ್ನ ಕುಂದಿಸ್ತೇ ಹೋಗ್ಬಿಟ್ರೆ ಮುಂದಿನ ದಿನಗಳಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಪದೇ ಪದೇ ಈ ರಾಜ್ಯದಲ್ಲಿ ಬರುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿಕೊಂಡು ಇವತ್ತು ಅನೇಕ ಧರಣಿಗಳನ್ನ ಮಾಡ್ತಕ್ಕಂಥದ್ದು, ಅವ್ರ ಮೇಲೆ ಪಿತೂರಿಯನ್ನ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದನ್ನ ಕೇಂದ್ರ ಸರ್ಕಾರದವರು ರಾಜ್ಯಪಾಲರ ಒಂದು ರಾಜಭವನವನ್ನ ಉಪಯೋಗಿಸ್ಕೊಂಡು ಅದರ ಮುಖಾಂತರ ಇಲ್ಲಿ ಬಿಜೆಪಿಯ ಮುಖಂಡರುಗಳು ಕೆಲಸ ಮಾಡ್ತಾ ಇರ್ತಕ್ಕಂಥ ಬಗ್ಗೆ ನಾವು ಇವತ್ತು ಖಂಡಿಸಬೇಕು. ನಾವು ಈಗ 1917ರಲ್ಲಿ 646ನೇ ಕೆಸೆ ಸರ್ವೆ ನಂಬರ್ಲಿ 3 ಎಕರೆ 16 ಗುಂಟೆಯನ್ನು ಕ್ರಮಬದ್ಧವಾಗಿ ಮಲ್ಲಿಕಾರ್ಜುನ ಅವರು ತೆಗೆದುಕೊಂಡು ಅವರ ಸ್ವಂತ ತಂಗಿಗೆ ಅದನ್ನ ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು, ಅರಿಶಿನ ಕುಂಕುಮಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕ್ರಮಬದ್ಧವಾಗಿದೆ. ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ಲಿ, ಅವ್ರ ಮನೆತನದವ್ರಿಗೆ ಆಗ್ಲಿ, ಅದನ್ನ ಮೂಡಾದವರು ಅಕ್ವೈರ್ ಮಾಡ್ಕೊಂಡಿದ್ದಾಗ ಅವ್ರಿಗೆ ಯಾರಿಗೂ ಗಮನಕ್ಕೆ ಬಂದಿರಲಿಲ್ಲ. ಕ್ರಮೇಣ ಗಮನಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ಜಮೀನನ್ನ ನೀವು ಆಕ್ರಮಣ ಮಾಡ್ಕೊಂಡಿದ್ದೀರಿ, ನಿಮ್ ಕಾನೂನುಬದ್ಧವಾಗಿ ನೀವು ನಮ್ಗೆ ಏನು ಪರಿಹಾರವನ್ನು ಕೊಡಬೇಕು ಅದನ್ನು ಕೊಡಬೇಕು ಅಂತ ಹೇಳಿದಾಗ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಏನು ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಸರ್ಕಾರದಲ್ಲಿ 50-50ರ ಅನುದಾನ ಜಮೀನುದಾರರಿಗೆ 50 ನಿವೇಶನಗಳು ಹಾಗೂ ಮೂಡಕ್ಕೆ 50 ನಿವೇಶನಗಳು ಅಂತ ಹೇಳಿ ಆ 50-50 ಅಂತ ಏನು ಅನುಪಾತ ಇದೆಯೋ ಅದರ ಮೇಲೆ ಬಿಜೆಪಿಯವರೇ ಮಾಡಿದಂತಹದ್ದು, ಬೊಮ್ಮಾಯಿಯವ್ರ ಸರ್ಕಾರ ಮಾಡಿದಂತಹದ್ದು. ಅದರ ಮುಖಾಂತರ ಇವರಿಗೆ 50% ಕೊಟ್ಟು ಸಂಪೂರ್ಣವಾಗಿ ಕೊಟ್ಟಿಲ್ಲ. 50% ಸಂಪೂರ್ಣವಾಗಿ ಕೊಟ್ಟರೆ 34 ಸೈಟ್ಗಳನ್ನು ಕೊಡಬೇಕಾಗ್ತದೆ.
ಸೇವೆಗಾಗಿ, ದೀನ ದಲಿತರ ಸೇವೆಗಾಗಿ ಮುಡುಪಾಗಿದ್ದಂತ ಮಹಾನ್ ನಾಯಕರು ಇವತ್ತು ಅನೇಕ ಯೋಜನೆಗಳನ್ನ ಬಡವರಿಗೆ ಕೊಟ್ಟಿದ್ದಾರೆ. ಸ್ವತಃ ಹಳ್ಳಿಯಿಂದ ಬಂದಂತ ನಮ್ಮ ನಾಯಕರು ಹಳ್ಳಿ ಜನರ ಸಮಸ್ಯೆ ಏನು, ಬಡ ಜನರ ಸಮಸ್ಯೆ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ರೈತರಿಗೆ ಬೇಕಾದಂತ ಅನುಕೂಲತೆಗಳು, ದೀನ ದಲಿತರಿಗೆ ಬೇಕಾದಂತ ಅನುಕೂಲತೆಗಳು, ಹಿಂದುಳಿದ ವರ್ಗದವರ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಂಡು ಶುದ್ಧ ಆಶಯದಿಂದ ದಕ್ಷ ಆಡಳಿತವನ್ನ ಕೊಟ್ಟಂತ ಮಹಾನ್ ನಾಯಕರು ದೇವರಾಜ ಅರಸು ಅವರು ಬಿಟ್ರೆ ಕಳೆದ 5 ವರ್ಷಗಳ ಸತತವಾಗಿ ಈ ನಾಡಿನಲ್ಲಿ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿಗೆ ಅವರು ಆಯ್ಕೆಯಾಗಿ ಅವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ 136 ಕ್ಷೇತ್ರಗಳಲ್ಲಿ ಆಯ್ಕೆ ಆಗ್ಬೇಕಾದ್ರೆ ಸಿದ್ದರಾಮಯ್ಯನವರು ಕಾರಣ. ಅವರ ಒಂದು ಆಡಳಿತವನ್ನ, ಅವರ ದಕ್ಷತೆಯನ್ನ, ಅವರ ಜನಪ್ರಿಯತೆಯನ್ನ ತಡೆಯಕ್ಕಾಗದೇ ಇರತಕ್ಕಂಥ ಬಿಜೆಪಿಯವರು, ಕೇಂದ್ರದ ಮೋದಿಯವರು, ರಾಜ್ಯದ ಬಿಜೆಪಿ ಮುಖಂಡರುಗಳು ಇಲ್ಲ ಸಲ್ಲದ ಹುನ್ನಾರಗಳನ್ನ ಮಾಡಿಕೊಂಡು ಅವರ ಬಗ್ಗೆ ಕಳಂಕವನ್ನು ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ನಾಡಿನಲ್ಲಿ ಮೋದಿಯವರಿಗೆ ಎದುರಿಸಬೇಕಾದ್ರೆ ಸಿದ್ದರಾಮಯ್ಯನವರು ಬಿಟ್ರೆ ಇನ್ಯಾರು ಇಲ್ಲ ಅನ್ನೋದು ತಮಗೆಲ್ಲ ಗೊತ್ತಿದೆ. ನೇರವಾಗಿ ಮಾತನಾಡತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರಿಗೆ. ಮೋದಿಯವರಿಗೆ ಭಯ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಮೇಲೆ ಭಯ ಇದೆ. ಈ ಒಂದು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಇಲ್ಲ ಅಂತಂದ್ರೆ ಕಾಂಗ್ರೆಸ್ ನಿರ್ನಾಮ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಅವರನ್ನು ಕುಂದಿಸ್ತಕ್ಕಂಥ ಕೆಲಸವನ್ನ, ಅನೇಕ ಪಿತೂರಿ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ.
ಇವತ್ತು ವಾಲ್ಮೀಕಿ ನಿಗಮದಲ್ಲಿ ಹಗರಣ ಹಾಗೂ ಮೂಡ ಹಗರಣಗಳನ್ನ ಅವರು ಗಣನೆ ತೆಗೆದುಕೊಂಡು ಕ್ರಮಬದ್ಧವಾಗಿರ್ತಕ್ಕಂಥದ್ರ ಬಗ್ಗೆ ಇಲ್ಲ ಸಲ್ಲದ ರಾಜಕೀಯವನ್ನು ಮಾಡಿಕೊಂಡು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡ್ತಾ ಇರ್ತಕ್ಕಂಥ ನೋಡಿದಿರಿ. ಈಗಾಗಲೇ ಜನಾಂದೋಲನ ಸಭೆಯಲ್ಲಿ ಲಕ್ಷಾಂತರ ಜನರು ಸೇರಿಸಿ ಏನು ಹಗರಣಗಳು ಆಗಿದೆ, ಸುಳ್ಳು ಅದು ಅನ್ನೋದ್ರ ಬಗ್ಗೆ ತಮಗೆ ಮನವರಿಕೆ ಮಾಡಿಕೊಟ್ಟದ್ದು ತಾವೆಲ್ಲ ಗೊತ್ತಿದೆ.